ನನ್ನ ಪ್ರಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರ ಜಾತಕ ನನ್ನ ಹತ್ರ ಇದೆ.
ಹ್ಮ್ ಹ್ಮ್
ಅವರಿಗೆ ಉತ್ತಮವಾದಂಥ ಯೋಗ ಫಲ ಈಗಲೇ ಇರುವಂಥದ್ದು.
ಹ್ಮ್ ಹ್ಮ್
ಸಿ ಎಂ ಆಗೋದನ್ನು ಬಿಟ್ಟರೆ ತಿರ್ಗಾ ಅವರಿಗೆ ಆ ಥರ ಸಿಗುವಂಥ ಚಾನ್ಸಸ್ಗಳು ತಿರ್ಗಾ ಹತ್ತು ವರ್ಷದ ನಂತರದಲ್ಲೇ ಸಿಗೋದು.
ಹತ್ತು ವರ್ಷದ ನಂತರ ಆಗುತ್ತೆ.
ನಂತರದಲ್ಲೇ ಅದನ್ನು ಸಹ ಅವರಿಗೆ ಅವರ ಆಪ್ತ ಜ್ಯೋತಿಷಿಗಳು ಖಂಡಿತವಾಗಿ ತಿಳಿಸಿರ್ತಾರೆ. ಅದಕ್ಕೋಸ್ಕರವಾಗಿ ಇಷ್ಟು ಅವರು ಚರ್ಚೆಗಳಲ್ಲಿ ಇಷ್ಟು ಆತುರದಲ್ಲಿ ಅದೆಲ್ಲವೂ ಸಹ ಡಿಸ್ಕಷನ್ ಮಾಡ್ತಿರ್ತಾರೆ.
ಎಲ್ಲಿಯ ತನಕ ಒಂದು ಅವಕಾಶ ಇದೆ ಹಾಗಾದ್ರೆ ಡಿ ಕೆ she ಅವರು ಮುಖ್ಯಮಂತ್ರಿ?
ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಉತ್ತಮವಾದಂಥ ಅವಕಾಶ ಅವರಿಗೆ. ಈ ಪೀರಿಯಡ್ ಬಿಟ್ಟರೆ ಮತ್ತೆ ಅವಕಾಶಗಳು ಸಿಗೋದು ಭಾಳ ಕಷ್ಟಕರವಾಗುತ್ತೆ, ಕಾಯಬೇಕಾಗತ್ತೆ.
ಮತ್ತೆ ಹತ್ತು ವರ್ಷ ಕಾಯ್ಬೇಕಾಗತ್ತೆ,
ಈಗಿರುವಂತಹ ಯೋಗ ಫಲ ಅನುಕೂಲವನ್ನು ಮಾಡುತ್ತೆ. ಜೊತೆಯಲ್ಲಿ ಸಿ ಎಂ ಆಗುವಂಥದ್ದಂತೂ ಖಂಡಿತವಾಗಿ ಆಗ್ತಾರೆ. ನನ್ನ ಪ್ರಕಾರದಲ್ಲಿ ಆಗ್ತಾರೆ.
ಆಗ್ತಾರೆ.
ನನ್ನ ಪ್ರಕಾರದಲ್ಲಿ ಸಂಕ್ರಾಂತಿ ಹಬ್ಬ ಆದಮೇಲೆ ಒಂದು ಉತ್ತಮವಾದಂಥ ಸಿಹಿ ಸುದ್ದಿ ಬರುವಂತಹ ಸೂಚನೆಗಳಂತೂ ಎಲ್ಲವೂ ಸಹ ಇದೆ ಸಂಕ್ರಾಂತಿ ಹಬ್ಬದ ಹಿಂದೆ ಮುಂದೆ.
ಅಂದ್ರೆ ಸಿಎಂ ಆದ್ರೆ ಎಷ್ಟು ಅವಧಿಗೆ ಅವರು ಆ ಅಧಿಕಾರದಲ್ಲಿ ಇರ್ತಾರೆ ಅಂತ ಗುರು?
ಪೂರ್ಣ ಅವಧಿಗೆ ಅವರಲ್ಲಿ ಆಗುತ್ತೆ, ಪೂರ್ಣಾವಧಿ ಇರಬೇಕು ಅನ್ನುವಂಥದ್ದು ಎಲ್ಲದೂ ಸಹ. ಆದರೆ ತುಂಬ ಕಷ್ಟಕರವಾದಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಕೊನೆಗೆ ಸರ್ಕಾರವೇ ಬಿದ್ದೋಗ್ಬೋದೇನೋ ಅನ್ನುವಂಥ ಸ್ಥಿತಿಗತಿಗಳಿಗೆ ತಂದೊಡ್ಡುವಂತಹ ರಾಜಕೀಯ ವ್ಯತ್ಯಾಸಗಳು, ರಾಜಕೀಯ ರಾಜಕೀಯ ವೈರತ್ವಗಳು, ರಾಜಕೀಯ ವಲ್ಲದ ಮನಸ್ಥಿತಿಗಳಿರುವಂತಹ ಅಧಿಕಾರಿಗಳು, ಇವರೆಲ್ಲರೂ ಸಹ ಭಾಳವಾದಂಥ ಕಷ್ಟಗಳನ್ನು ಕೊಡ್ತಾರೆ ಅವರಿಗೆ.
ಹಿತಶತ್ರುಗಳು ಜಾಸ್ತಿ ಆಗ್ತಾರೆ ಹಾಗಾದ್ರೆ.
ಹೌದು, ಹಂಡ್ರೆಡ್ ಪರ್ಸೆಂಟು. ಇದರಲ್ಲಿ ಏನು ಫಿಫ್ಟಿ ಪರ್ಸೆಂಟು ಇವ್ರ ಪರ ಇದ್ದರೆ, ಇನ್ನು ಫಿಫ್ಟಿ ಪರ್ಸೆಂಟ್ ಅವ್ರ ವಿರುದ್ಧವಾದಂತಹ ಕುಹಕ ವ್ಯವಹಾರಗಳನ್ನು ಮಾಡುವಂಥವ್ರು ಜಾಸ್ತಿ ಇರ್ತಾರೆ. ಅದನ್ನೆಲ್ಲವೂ ಮೀರಿ ನಡ್ಕೊಂಡೋಗುವಂತಹ ಚಾಕುಚಕ್ಯತೆ ಖಂಡಿತವಾಗಿ ಡಿ ಕೆ ಶಿವಕುಮಾರ್ ಅವ್ರಿಗಿದೆ.
ಕಾಂಗ್ರೆಸ್ ಸರ್ಕಾರ ಪೂರ್ಣಾವಧಿ ಕಂಪ್ಲೀಟ್ ಮಾಡುತ್ತಾ ಗುರುಗಳೇ ಹಾಗಾದ್ರೆ?
ಖಂಡಿತವಾಗಿ ಪೂರ್ಣಾವಧಿ ಮಾಡಲಿಕ್ಕೆ ಎಲ್ಲವೂ ಅನುಕೂಲವಾಗಿದೆ. ಇದನ್ನು ನಾವು ಹೇಳ್ಬೋದು ಈಗ ಬಿದೋಗ್ಬಿಡುತ್ತೆ, ಆಗಿಬಿದ್ ಖಂಡಿತವಾಗಿಲ್ಲ. ಸರ್ಕಾರ ಅದು ಅವಧಿಗಳನ್ನು ಪೂರ್ಣಗೊಳಿಸುತ್ತೆ. ಜೊತೆಯಲ್ಲಿ ಸಂಕಷ್ಟದ ವಾತಾವರಣದಲ್ಲಂತೂ ಸರ್ಕಾರಗಳಿರುತ್ತೆ. ಅದನ್ನೇ ಹೇಳಿದ್ದು, ರಾಜಕೀಯ ವ್ಯಕ್ತಿಗಳಲ್ಲೇ ವೈರತ್ವಗಳು ಜಾಸ್ತಿ ಆಗುತ್ತೆ. ಇಲ್ಲ ಸಲ್ಲದ ಮಾತುಕತೆಗಳು, ಇಲ್ಲ ಸಲ್ಲದ ಕೆಸರು ಎರಚಾಟ ಅಂತ ಹೇಳ್ತಿರ್ತೀವಲ್ಲ ನಾವು, ಅದೆಲ್ಲವೂ ಜಾಸ್ತಿ.